ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ದೆಹಲಿಯ ವರ್ಷಾ ಮೆಹ್ತಾ. ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರನ್ನು ಸದಾಕಾಲ ನನಗೆ ಅಪಾರವಾದ ಅನುಗ್ರಹವನ್ನು ಕರುಣಿಸಿರುವ ನನ್ನ ಪರಮ ದೈವಿ ಪೋಷಕರಾಗಿ ಹಾಗೂ ನನ್ನ ಆಪ್ತ ಸ್ನೇಹಿತರಾಗಿ ಹೊಂದಿರಲು ತುಂಬ ಅದೃಷ್ಟ ಮಾಡಿದ್ದೇನೆ. ಇಂದು ನಾನು 24ನೇ ನವೆಂಬರ್ 2024ರ ಮುಕ್ತಿ ಮೋಕ್ಷ ತರಗತಿಯ ನಂತರ ನಡೆದ ಸಂಜೆಯ ಪ್ರಕ್ರಿಯೆಯ ಸಮಯದಲ್ಲಿ ಆದ ಒಂದು ಆರೋಗ್ಯ ಪವಾಡವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನನ್ನ ಮೇಲಿನ ತೋಳಿನಲ್ಲಿ ತೀವ್ರವಾದ ನೋವಿತ್ತು. ನಮ್ಮನ್ನು ಶವಾಸನದಲ್ಲಿ ಮಲಗಿಕೊಳ್ಳಲು ಹೇಳಿದಾಗ ನಾನು ನಾಮಜಪವನ್ನು ಪ್ರಾರಂಭಿಸಿದೆ. ನನ್ನ ಗಮನವನ್ನು ನೋವಿದ್ದ ನನ್ನ ತೋಳಿನ ಕಡೆ ಇರಿಸಿದೆ. ಪ್ರಾರಂಭದಲ್ಲಿ ನೋವು ಹೆಚ್ಚಾಯಿತು. ನಂತರ ಅದು ಮೊಣಕೈಗೆ ಬಂತು. ಅಂತಿಮವಾಗಿ ಮಾಯವಾಯಿತು. ನಾನು ಬೆಳಗ್ಗೆ ಎದ್ದಾಗ ನೋವೇ ಇರಲಿಲ್ಲ. ನನ್ನ ನೋವಿಗೆ ಮುಕ್ತಿಯನ್ನು ಕೊಟ್ಟು ನನಗೆ ಗುಣಪಡಿಸಿದ ನನ್ನ ಅತ್ಯಂತ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನಾನು ಅಪಾರವಾಗಿ ಕೃತಜ್ಞಳಾಗಿದ್ದೇನೆ. ಆರೋಗ್ಯ ಪ್ರದಾತ, ಚಮತ್ಕಾರ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ. ಅನಂತ ಕೋಟಿ ಧನ್ಯವಾದಗಳು. ಎಂದೆಂದೂ ನಿಮ್ಮ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.